ರೋಡಿ ತಲೆ ಹಿಡ್ಕು ತಲೆ ಹಿಡ್ಕ ಮರಾಠಿ ಪುಂಡ್ರು ಏನು ನಮ್ಮ ಕನ್ನಡದ ಚಾಲಕ ಮತ್ತು ನಿರ್ವಾಹಕರ ಮೇಲೆ ಏಕಾಏಕಿ ಅಲ್ಲೇ ಮಾಡಿ ಯಾಕೆ ಅಂತಂದ್ರೆ ಕನ್ನಡ ಮಾತಾಡಿ ಕನ್ನಡ ಟಿಕೆಟ್ ತಗೊಳ್ಳಿ ಅನ್ನೋ ಒಂದು ಕಾರಣಕ್ಕೆ ನೀವು ಮರಾಠಿಲಿ ಮಾತಾಡಿ ಅಂತ ಕೇಳಿ ಅವರು ಮಾತಾಡಲ್ಲ ನಾವು ಕನ್ನಡ ಮಾತಾಡ್ತೀವಿ ಇದು ಕರ್ನಾಟಕ ಅಂತೇಳಿ ಟಿಕೆಟ್ ಕೊಡೋ ನೆಪದಲ್ಲಿ ನೀವು ಊರಿಗೆ ಬನ್ನಿ ನೋಡ್ಕೋತೀವಿ ಅಂತ ಆ ಊರಿಗೆ ಹೋದಂತ ಬಸ್ ಕಂಡಕ್ಟರ್ ಮತ್ತು ಡ್ರೈವರ್ ಅನ್ನ ಮಾರಣಾತಿಗೆ ಹಲ್ಲೆ ಮಾಡಿಗಳು ನಿಮಗ್ ತಾಕತ್ ಇದ್ರೆ ನಿಮಗ್ ಗಂಡಸ್ತನ ಇದ್ರೆ ಇನ್ನು ಮುಂದೆ ನಿಮ್ಮ ಪುಂಡಾಟಿಗೆನ ಈ ಕೂಡ್ಲೇ ನಿಲ್ಲಿಸಬೇಕು ನಿಮ್ ಯೋಗ್ಯತೆ ಇದ್ರೆ ನೀವು ಅಪ್ಪ ಅಮ್ಮನಿಗೆ ಹುಟ್ಟಿದ್ರೆ ನಮ್ಮ ಕರ್ನಾಟಕದಿಂದ ತೊಲಗಿ ನಮ್ಮ ಕರ್ನಾಟಕದಲ್ಲಿ ನಿಮ್ಗೆ ಜಾಗ ಇಲ್ಲ ನಿಮಗ್ ಯೋಗ್ಯತೆನೂ ಇಲ್ಲ ಕರ್ನಾಟಕದ ಅನ್ನ ಬೇಕು ನೀರು ಬೇಕು ಗಾಳಿ ಬೇಕು ಆದ್ರೆ ಕನ್ನಡ ಬೇಡ್ವಾ ನಿಮ್ ಯೋಗ್ಯತೆಗೆ ಬೆಂಕಿ ಹಾಕ ಪದೇ ಪದೇ ನೀವು ಈ ತರ ಖ್ಯಾತೆ ತೆಗಿತಾ ಇದ್ರೆ ನಿಮಗೆ ನಾವೇ ತಕ್ಕ ಶಾಸಿಯನ್ನ ಮಾಡಬೇಕಾಗ್ತದೆ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಈ ಕೂಡಲೇ ಅವರನ್ನ ಗೂಂಡಾ ಆಕ್ಟಡಿ ಬಂಧಿಸಿ ಅವರನ್ನ ಗಡಿಪಾರು ಮಾಡಬೇಕು ಇಲ್ದೆ ಕರ್ನಾಟಕ ರಕ್ಷಣಾ ಶಿವರಾಮೇ ಶಿವರಾಮೇಗೌಡರ ಬಣ್ಣ ಮನೆ ನುಗ್ಗಿ ಅಲ್ಲೇ ಮಾಡಬೇಕಾಗ್ತದೆ ಇದಕ್ಕೆ ರಾಜ್ಯ ಸರ್ಕಾರ ನೇರವಾಗಿ ಹೊಣೆ ಆಗ್ಬೇಕಾಗ್ತದೆ ಯಾಕೆ ಅಂತಂದ್ರೆ ಇದು ಎಷ್ಟು ಪದೇ ಪದೇ ಕನ್ನಡಿಗರ ಮೇಲೆ ದರ್ಪ ಇದು ಸಹಿಸಲ್ಲ ಇದು ನಿಲ್ಬೇಕು ನಿಮ್ ಯೋಗ್ಯತೆ ಇದ್ರೆ ಕನ್ನಡ ನಾಡಿನಲ್ಲಿ ಬದುಕೋ ಯೋಗ್ಯತೆ ಇದ್ರೆ ಬದುಕೆ ಇಲ್ಲಾಂದ್ರೆ ಜಾಗ ಗಟ್ಟು ಮೂಡ ಜಾಗ ಖಾಲಿ ಮಾಡಿ ಇಲ್ಲಾಂದ್ರೆ ನೀವು ಇದೇ ತರ ಮುಂದುವರಿಸ ನಾವು ಕೈಗೆ ಬಳೆ ತೊಟ್ಕೊಂಡಿಲ್ಲ ಕನ್ನಡಿಗರು ಮನೆಯನ್ನು ಕೇಳ್ಕೋ ಬಂದು ಬಾರಿಸಬೇಕಾಗ್ತದೆ ನಿಮ್ಮನ್ನು ಓಡಿಸ್ಬೇಕಾಗ್ತದೆ ಮರಾಠಿ ನಾಡಿಗೆ ಓಡಿಸ್ಬೇಕಾಗುತ್ತೆ ನಿಮಗೆ ಕನ್ನಡ ನಾಡಲ್ಲಿ ಜಾಗ ಇಲ್ಲ ನಿಮಗೆ ಬದಕಕ್ಕೆ ಯೋಗ್ಯತೆ ಇಲ್ಲ ಒಬ್ಬ ನೌಕರರಿಗೆ ನೀವು ಈ ರೀತಿ ಅಲ್ಲೇ ಮಾಡೋದು ಇದು ಎಷ್ಟು ಸರಿ ಈ ಕೂಡಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಚಿವರು ದಯಮಾಡಿ ಅವರನ್ನ ಗೂಂಡೆ ಆಕ್ಟಾಡಿ ಬಂದಿಸಿ ಅವ್ರ ಕಾನೂನು ರೀತಿ ಕ್ರಮ ತಗೊಂಡು ಅವ್ರ ಜೈಲಿಗೆ ಕಟ್ಬೇಕು ಅವ್ರನ್ನ ಕರ್ನಾಟಕದಿಂದ ಗಡಿ ಪಾರು ಮಾಡ್ಬೇಕು ಅವ್ರಿಗೆ ಇರಾಕೆ ಯೋಗ್ಯತೆ ಇಲ್ಲ ಕನ್ನಡಿಗರ ಮೇಲೆ ಪದೇ ಪದೇ ಅಲ್ಲೇ ಮಾಡೋದು ಈ ತರ ದಬ್ಬಾಳಿಕೆ ಮಾಡೋದು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಡ ಸಹಿಸೋದಿಲ್ಲ ಇದು ಸಾಂಕೇತಿಕವಾದ ಹೋರಾಟ ಅಷ್ಟೇ ಇದು ಸಾಂಕೇತಿಕ ನೀವು ಈಗಲೇ ಎಚ್ಚೆತ್ಕೊಬೇಕು ರಾಜ್ಯ ಸರ್ಕಾರ ಕನ್ನಡಿಗರು ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬೀದಿ ಗಿಳಿದ್ರೆ ಈಗಾಗಲೇ ಬೀದಿ ಗಿಳಿತಾ ಬೀದಿ ಗಿಳಿದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವೇ ಈ ಮರಾಠ ತೊಳೆಯಡಿಗರನ್ನ ಕರ್ನಾಟಕದಿಂದ ಓಡಿಸಬೇಕಾಗ್ತದೆ ಎಚ್ಚೆತ್ಕೊಳ್ಳಿ ಈ ಕೂಡ್ಲೇ ಬಂದಿ ಅವ್ರನ್ನ ಫಸ್ಟ್ ಗುಂಡಿಡಿ ಅವ್ರ ಕಾಲ ಗುಂಡಿಡಿ ಇನ್ನೊಂದ್ಸಾರಿ ಈ ಕೆಲಸ ಮಾಡೋದಿಲ್ಲ ಈ ಪುಂಡ್ರು ಹಾಗಾಗಿ ನೇರವಾದ ಎಚ್ಚರಿಕೆ ಸಾಂಕೇತಿಕ ಯು ಅಪಟಿಭಟನೆಯಿಂದ ಅವರ ಸರ್ಕಾರಕ್ಕೆ ನೇರವಾದ ಎಚ್ಚರಿಕೆ ಯಾಕೆಂದ್ರೆ ಈ ಮುಖಾಂತರ ಈ ಪುಂಡರನ್ನ ಬಂಧಿಸಿ ಅವ್ರನ್ನ ಕಟ್ಟಬೇಕು ಇಲ್ಲ ಅಂದ್ರೆ ರಕ್ಷಣಾ ಮುಂದಿನ ಹೋರಾಟ ಕ್ರಾಂತಿಕಾರಿ ಹೋರಾಟ ಆಗಿರುತ್ತೆ ಒಂದು ಎಚ್ಚರಿಕೆ ಕೊಡಕ್ಕೆ ಇಚ್ಛೆ ಪಡ್ತೀನಿ ಸರ್ ನಮ್ಮ ರಾಜ್ಯಾಧ್ಯಕ್ಷರು ಶ್ರೀರಾಮಗೌಡ್ರು ನಮ್ಮ ಆನೆಕಲ್ಲು ಗಡಿ ಭಾಗದಲ್ಲಿ ಏನು ಇವತ್ತು ಸಾಂಕೇತಿಕವಾಗಿ ಈ ಬಂಧನ ನಮ್ಕೊಂಡಿದ್ರು ಇದನ್ನು ಖಂಡಿಸಿ ಏನು ನಮ್ಮ ಬೆಳಗಾವಿ ಗಡಿ ಭಾಗದಲ್ಲಿ ಎಂ ಎಸ್ ಪುಂಡ್ರು ಇದೇ ರೀತಿ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ನಮ್ಮ ಕನ್ನಡಿಗರ ಮೇಲೆ ಅಲ್ಲೇನು ಮಾಡ್ತಾವ್ರೆ ಇದನ್ನು ನಮ್ಮ ರಾಜ್ಯ ಸರ್ಕಾರ ಅದೇ ನಮ್ಮ ಗಡಿ ಭಾಗದಲ್ಲಿರುವ ಲಕ್ಷ್ಮೀ ಹೆಬ್ಬಳ್ಕರ್ ಅವರು ನಮ್ಮ ಕನ್ನಡಿಗರಿಗೆ ನ್ಯಾಯ ಒದಗಿಸ್ಕೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಆ ಗಡಿ ಭಾಗದಲ್ಲಿ ದೊಡ್ಡ ಹೋರಾಟವನ್ನು ಮಾಡೋ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಈ ರೀತಿ